ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಈ ಒಂದು ಪ್ರಕೃತಿಯಲ್ಲಿ ಯಾವ ರೀತಿಯ ನೋಡಿ ಈ ಒಂದು ಎಲೆ ಇದೆ, ಎಷ್ಟು ನೋಡಲಿಕ್ಕೆ ಅಷ್ಟು ಚೆಂದ ಇದೆ ನೋಡಿ. ಇದು ನೋಡಲಿಕ್ಕೆ ಅಷ್ಟು ಚೆಂದ, ಇನ್ನೂ ನೋಡ ಅನಿಸುತ್ತೆ ಅಷ್ಟು. ನೋಡಿ ಎಷ್ಟು ಚೆಂದ ಇದೆ ನೋಡಿ. ಆ ಚಿಗುರು ಬರ್ತಾ ಬರ್ತಾ ಏನಾಗುತ್ತೆ, ಅದು ಬಲ್ತಾ ಇರತಕ್ಕಂತಹ ಲೀಫ್ ಆಗುತ್ತೆ ನೋಡಿ. ನೋಡೋಕ್ಕೆ ಎಷ್ಟು ಚೆಂದ. ಇದು ನಾಗಸಂಪಿಗೆ ಅಂತ. ಇದರಲ್ಲಿ ಈ ಔಷಧಿಯುಕ್ತ ಜಾಸ್ತಿ ಇದೆ ಸ್ನೇಹಿತರೆ, ಔಷಧಿಯುಕ್ತ ಜಾಸ್ತಿ ಇದೆ. ಇದರ ಒಂದು ಚಿಗುರನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿಕೊಂಡು, ಅಥವಾ ಲೈವ್ ಇದೇ ಚಿಗುರನ್ನು ಶೇಖರಿಸಿಕೊಂಡು ಅದನ್ನು ಒಂದಿಷ್ಟು ಬಂಚಲ್ಲಿ ಎತ್ಕೊಂಡೋಗಿ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಚೆನ್ನಾಗಿ ಬೇಯಿಸಿ ಕುದಿಸಿ ಅದನ್ನು ಶೋಧಿಸ್ಕೊಂಡು ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ, ಎಲ್ಲ ರೀತಿಯ ಕಾಯಿಲೆಗಳು ನಿವಾರಣೆ ಆಗ್ತದೆ. ಅದರಲ್ಲೂ ರೆಸಿಸ್ಟೆಂಟ್ ಫಾರ್ ಅಂತೀವಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಒಂದು ಶಕ್ತಿ ಅದಕ್ಕಿದೆ. ಇದರಲ್ಲಿ ಈ ಬಾರ್ಕು, ಆ ಒಂದು ಎಲೆ, ಚಿಗುರು ಇವೆಲ್ಲ ನಮಗೆ ಔಷಧಿಯುಕ್ತ ಆಗಿ ಮಾರ್ಪಾಟಾಗ್ತದೆ. ಇದನ್ನು ಅದು ವರ್ಷ ಉದ್ದಕ್ಕಿರಲ್ಲ, ವರ್ಷಕ್ಕೊಂದು ಸರ್ತಿ ಮಾತ್ರ ಸಿಗುತ್ತಿದೆ ಈ ಥರ. ಇದನ್ನು ನಾವು ಆ ಒಂದು ಸಮಯವನ್ನು ನೋಡಿ ಇದನ್ನು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಮತ್ತು ಇದ್ರ ಕಾಯಿ, ಹೂವು ಇದು ಎಲ್ಲನೂ ನಮ್ಮ ಆಯುರ್ವೇದಕ್ಕಾಗಿ ಉಪಯೋಗಿಸ್ಕೊತಾರೆ. ಆಯಾ ಸೀಸನಲ್ಲಿ ಅದನ್ನು ತೋರಿಸಲಾಗುತ್ತೆ. ಇದು ನಾಗಸಂಪಿಗೆ ಅಂತ. ಇದರ ಬಾರ್ಕಂತೂ ಭಾರಿ ಇಂಪಾರ್ಟೆಂಟ್ ಇದು. ಆ ಬಾರ್ಕ್ ಅವೆಲ್ಲ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಲಿ, ಎಲ್ರಿಗೂ ನೋಡಲಿ, ಪ್ರತಿಯೊಬ್ಬರು ಇದನ್ನು ನೋಡಲಿ ಸ್ನೇಹಿತರೆ. ನಮಸ್ಕಾರ.